Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸೂಪರ್ ಹಿಟ್ಟಾಗಿ ಹೆಸರುಬೇಳೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೈಸ್ ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ಗೋಸ್ಕರನೇ ಇದನ್ನೇ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿನ್ನೆ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು ಊಟ ಮಾಡಿ ಸ್ವಲ್ಪ ಹೀಟಾದಂಗೆ ಅನಿಸಿತ್ತು. ಹಾಗಾಗಿ ಹೆಸರುಬೇಳೆ ಸಾಂಬಾರು ಮತ್ತು ಹೆಸರುಬೇಳೆ ಕೋಸಂಬರಿ ಮಾಡ್ಕೊಂಡಿದ್ದೆ. ಸಾರಿ ಫ್ರೆಂಡ್ಸ್, ಹೆಸರು ಕಾಳು ಕೋಸಂಬರಿ ಮಾಡಿದ್ದೆ. ಕ್ಯಾರೆಟು, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೆನೆಸಿಟ್ಟಿರೋ ಹೆಸರು ಕಾಳು ಮಿಕ್ಸ್ ಮಾಡಿದ್ರೆ ಮುಗ್ದೋಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಇವತ್ತು ಶುಕ್ರವಾರ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ನೀಟಾಗಿ ವಾರ ಎಲ್ಲ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೇವಿನ ಸೊಪ್ಪು ಸಿಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ವೀಳ್ಯದೆಲೆನೇ ಇಟ್ಕೊಂಡೆ. ವಾರ ಎಲ್ಲ ಮುಗೀತು. ಇವಾಗ ಅಡುಗೆ ಮಾಡೋಣ ಅಂತ ಹೊರಟಿದ್ದೀನಿ. ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಹೆಣ್ಮಕ್ಳಿಗೆ ಇದೊಂದೇ, ಸಂಜೆ ಆದ ತಕ್ಷಣ, ಬೆಳಗ್ಗೆ ಆದ ತಕ್ಷಣ ಏನು ಅಡುಗೆ ಮಾಡೋದು, ಏನು ಅಡುಗೆ ಮಾಡೋದು, ಇದೇ ಟೆನ್ಷನ್ ಇರುತ್ತೆ. ಏನೋ ಒಂದು ಮಾಡಲೇಬೇಕಲ್ಲ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಸ್ಟಾರ್ಟ್ ಮಾಡಿ ಸೋಯಾಬೀನ್ ಗ್ರೇವಿ ಮತ್ತು ಚಪಾತಿ ಮತ್ತು ಅನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸೋಯಾಬೀನ್ ಗ್ರೇವಿ ಮಾಡೋಕ್ಕೋಸ್ಕರ ಈರುಳ್ಳಿ ಮತ್ತು ಟೊಮೊಟೊ, ಬೆಳ್ಳುಳ್ಳಿ ಇಷ್ಟನ್ನು ಫ್ರೈ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಎಳ್ಳು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಸೋಯಾಬೀನ್ ಸಹಿತ ಒಂದು 100 ಗ್ರಾಮಷ್ಟು ಚೆನ್ನಾಗಿ ಫ್ರೈ ಮಾಡಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಳ್ಳು ಸತ ಸೇರಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡಿದ್ದೀನಿ. ಫ್ರೈ ಮಾಡಿ ಅಂತ ಮಸಾಲೆ ಸತ ರುಬ್ಕೊಂಡು ಬಂದೆ. ಇಲ್ಲಿ ಟೊಮೊಟೊ ಮತ್ತು ಈರುಳ್ಳಿನ ಒಗ್ಗರಣೆಗೆ ಅಂತ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಳಕ್ಕೆ ಅಂತ. ಈಗ ಅದೇ ಬಾಣಲಿಲಿ ಫ್ರೈ ಮಾಡ್ಕೊಂಡಿದ್ದಿಲ್ಲ ಫ್ರೆಂಡ್ಸ್, ಅದರಲ್ಲೇ ಮಾಡ್ಕೊತಿದ್ದೀನಿ. ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಫ್ರೆಂಡ್ಸ್ ಅವ್ನು ನಮ್ಮ ಪಾಪು, ಹಾಗಾಗಿ ಹಂಗೆ ತೋರಿಸ್ತಾ ಇದ್ದೀನಿ. ಸೋಯಾಬೀನ್ ಗ್ರೇವಿ ಮಾತ್ರ ಸಖತ್ತಾಗುತ್ತೆ ಫ್ರೆಂಡ್ಸ್. ಯಾವ ರೆಸ್ಟೋರೆಂಟಲ್ಲಿ ಸತ ಈ ಥರ ಆಗಲ್ಲ, ಆ ಥರ ಸ್ಟೈಲಾಗಿ ಚೆನ್ನಾಗಿ ಬಂದಿತ್ತು. ಫುಲ್ಲು ಸಾಫ್ಟಾಗಿ ನೀಟಾಗಿ ಬಂದಿತ್ತು ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಸ್ವಲ್ಪ ಎಳ್ಳು ಉದುರಿಸ್ಬೇಕು ಇದ್ರ ಮೇಲೆ, ಚೆನ್ನಾಗಿರುತ್ತೆ. ಇಲ್ಲ ಚೀಸ್ ಏನಾದ್ರು ಬರುತ್ತಲ್ಲ, ಅದು ಉದುರಿಸಿದ್ರು ಓಕೆ. ಅದಾದಮೇಲೆ ಚಪಾತಿ ಹಿಟ್ಟು ಸತ ಕಲಸಿಟ್ಕೊಂಡಿದ್ದೀನಿ. ಇದು ಫೈನಲಲ್ಲೆಲ್ಲ ಫಿನಿಶ್ ಆಯಿತು. ಇವಾಗ ಸ್ವಲ್ಪ ಸಾಂಬಾರು ಸತ ಇತ್ತು. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಚಪಾತಿ ಮತ್ತು ರೈಸ್, ಬೆಳಗ್ಗೆ ಸಾಂಬಾರೇ ಇತ್ತು ಫ್ರೆಂಡ್ಸ್, ಹೆಸರುಬೇಳೆ ಸಾಂಬಾರು. ಅದಕ್ಕೇ ಚಪಾತಿ ಮತ್ತು ಗ್ರೇವಿ ಮಾಡಿಕೊಂಡೆ, ಮತ್ತೇನು ಮಾಡೋದು ಅಂತ. ಊಟ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಇವರಿಬ್ಬರು ಊಟ ಮಾಡ್ತಿದ್ದಾರೆ, ನಮ್ಮ ಮನೆಯವರು ಮತ್ತು ಪಾಪು. ನಾನು ತಿನ್ನಿಸಿದ್ರೆ ಅಷ್ಟು ಅವನು ಊಟ ಮಾಡಲ್ಲ ಫ್ರೆಂಡ್ಸ್. ಇಲ್ಲ ನನ್ನ ತಂಗಿ ತಿನ್ನಿಸ್ಬೇಕು, ಇಲ್ಲ ನಮ್ಮ ಮನೆಯವ್ರು ತಿನ್ನಿಸ್ಬೇಕು. ಹಾಗಾಗಿ ನಮ್ಮ ಮನೆಯವ್ರ ಹತ್ರನೇ ಸ್ವಲ್ಪ ತಿಂತಾ ಇದ್ದಾನೆ ಚಪಾತಿನ. ಮತ್ತು ರೈಸ್ ಅಂತೂ ಏನೇನೋ ತಿಂತಿಲ್ಲ ಫ್ರೆಂಡ್ಸ್. ಒಂದು ವಾರ ಆಯಿತು ರೈಸ್ ಅನ್ನೋದೇ ಮುಟ್ತಾಯಿಲ್ಲ. ಸ್ವಲ್ಪ ನಾನು ಏನೇನೋ ಮಾಡಿ ಹಿಂಸೆ ಮಾಡಿ ಇವಾಗ ಒಂದು ಸ್ವಲ್ಪ ಎಗ್ಗು ಎಲ್ಲ ರೂಢಿ ಮಾಡ್ತಿದ್ದೀನಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಇಲ್ಲಿ ನಾಯಿಗಳಿದ್ವು ಪಾಪ, ಅದಕ್ಕೂ ಒಂದೆರಡು ನಾಯಿ ಮರಿಗಳು ಸ್ವಲ್ಪ ದೊಡ್ಡವೂ ಇಲ್ಲ, ಈ ಕಡೆ ಚಿಕ್ಕವೂ ಇಲ್ಲ, ಆ ಥರ ಇದಾವೆ ಫ್ರೆಂಡ್ಸ್. ಹಂಗಾಗಿ ಅವಕ್ಕೂ ಒಂದೆರಡು ಚಪಾತಿ ತಂದು ಹಾಕಿದ್ದೆ. ದಿನ ಏನಾದರೂ ಉಳಿದಿದ್ರೆ ಮನೆಗೆ ತಂದಾಕ್ತೀನಿ ಫ್ರೆಂಡ್ಸ್. ಇನ್ನು ಡಸ್ಟ್ಬಿನಿಗೆ ಹಾಕೋದೇನು ಅಂತ ಈ ನಾಯಿ ಮರಿಗಳಿಗೆ ತಂದಾಕ್ತೀನಿ. ಇವು ನಾಯಿ ಮರಿಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಒಂದು 9 ಗಂಟೆ ಹಂಗೆ ಹೋಗಿದ್ವಿ. 9:45 ತನಕ ಅದ್ರ ಜೊತೆಗೆ ಆಟ ಆಡ್ತಿದ್ದೆ. ರೋಡಲ್ಲೆಲ್ಲ ಸ್ವಲ್ಪ ಬಿಟ್ಟಿದ್ದೆ ಆಟ ಆಡಿ ಬರಲಿ ಅಂತ. ಊರಲ್ಲಿ ತುಂಬ ಓಡಾಡ್ತಾ ಇರ್ತೇವೆ, ಓಡಾಡಿ ಆಟ ಆಡೋಣಲ್ಲ ಫ್ರೆಂಡ್ಸ್. ಇಲ್ಲಿ ಒಳಗೆ ಕೂಡ ಹಾಕೊಂಡಂಗೆ ಆಗ್ತಿದೆ ಬೆಂಗಳೂರಲ್ಲಿ. ಹಂಗಾಗಿ ಅವನಿಗೆ ಬೇಜಾರಾಗುತ್ತೆ ಅಂತ ಸ್ವಲ್ಪ ಹೊತ್ತು ವಾಪಸ್ ಮನೆಗೆ ಕರ್ಕೊಂಡು ಬಂದೆ ಫ್ರೆಂಡ್ಸ್ 9:30ಗೆ. ಅದಾದಮೇಲೆ ಗೆಣಸು ಸತ ಬೇಯಿಸಿಟ್ಟಿದ್ದೆ. ಇವಾಗ ಇದನ್ನು ತಿನ್ನೋಣ ಅಂತ ನೋಡ್ತೇನೆ, ಆದರೆ ಊಟ ಎಲ್ಲ ಮಾಡಿದ್ನಲ್ಲ, ಹಂಗಾಗಿ ಜಾಸ್ತಿ ಆಯಿತು ಅಂದ್ಬಿಟ್ಟು ಏನು ತಿನ್ನೋಕೆ ಹೋಗಲಿಲ್ಲ.
ಒಂದು ಚಿಕ್ಕದು ಒಂದು ಪೀಸ್ ತೊಗೊಂಡು ತಿಂತಾಯಿದ್ದೀನಿ, ಟೇಸ್ಟ್ ನೋಡೋಣ ಅಂತ. ಆದರೆ ಸಪ್ಪೆ ಸಪ್ಪೆ ಥರ ಇತ್ತು. ಚಿಕ್ಕ ಚಿಕ್ಕ ಪೀಸ್ ಇತ್ತಲ್ಲ ಫ್ರೆಂಡ್ಸ್, ಆ ಥರದ್ದು ಚೆನ್ನಾಗಿತ್ತು. ದಪ್ಪ ದಪ್ಪ ಇರೋ ಇದೆಲ್ಲ ಗೆಣಸೆಲ್ಲ ಒಂಥರ ಚೆನ್ನಾಗೇ ಇರಲಿಲ್ಲ, ಸಪ್ಪೆ ಸಪ್ಪೆ ಅನ್ಸೋದು. ಅದಾದಮೇಲೆ ಸಪೋಟ ಹಣ್ಣು ಸತ ತಗೊಂಡಿದ್ದೆ. 100 ರೂಪಾಯಿಗೆ 1.5 ಕೆಜಿ ಅಂತ ಬಂದಿದ್ದರು ಫ್ರೆಂಡ್ಸ್, ಅವ್ರ ಹತ್ರ ತೊಗೊಂಡಿದ್ದೆ. ಇಲ್ಲ ಸಾರಿ ಫ್ರೆಂಡ್ಸ್, 100 ರೂಪಾಯಿಗೆ 3 ಕೆಜಿ, 50 ರೂಪಾಯಿಗೆ 1.5 ಕೆಜಿ ಅಂತ. ಬಟ್ ಎಲ್ಲದನ್ನು ಕಾಯಿ ಇತ್ತು, ಒಂದು ಮಾತ್ರ ಹಣ್ಣಿರಲಿಲ್ಲ. ಒಂದೆರಡು ದಿನ ಹಂಗೆ ಕಟ್ಟಿಟ್ಟರೆ ಹಣ್ಣಾಗುತ್ತೆ ತಗೊಳಕ ಅಂತಂದರು, ಹಂಗಾಗಿ ತಗೊಂಡೆ. ತುಂಬ ಜನ ತಗೊಂಡ್ರು ನಮ್ಮ ಏರಿಯಾದಲ್ಲಿ, ಹಾಗಾಗಿ ಸಪೋಟ ಹಣ್ಣು ಸತ ತಗೊಂಡಿದ್ದೀನಿ ಫ್ರೆಂಡ್ಸ್. ಸೀಸನಬಲ್ ಆಗಿದ್ದಾಗ ಎಲ್ಲದನ್ನು ಫ್ರೂಟ್ಸು ತಿಂದು ರೂಢಿ ಮಾಡ್ಕೋಬೇಕು. ಸೀಸನಿಗೆ ಏನು ಸಿಗುತ್ತೋ ಆ ಫ್ರೂಟ್ಸ್ನ ತಿನ್ನಬೇಕು ಫ್ರೆಂಡ್ಸ್, ವರ್ಷಕ್ಕೊಂದು ಸತಿನಾದ್ರೂ. ನಮ್ಮ ಮನೆಯವ್ರು, ನಾನು ಈ ಥರ ಕವರೆಲ್ಲ ಇಟ್ಟಿದ್ದೆ, ನಮ್ಮ ಮನೆಯವ್ರು ಇದನ್ನು ಬ್ರಹ್ಮ ಗಂಟು ಥರ ಕಟ್ಟಿಟ್ಬಿಟ್ಟಾರೆ. ಒಂದ್ರೊಳಗಡೆ ಒಂದ್ರೊಳಗಡೆ ಬಟ್ಟೆ ಹಾಕ್ಬಿಟ್ಟು ಕವರ್ ಸೇರಿಸಿ ಕಟ್ಟಿಟ್ಟಿದ್ದಾರೆ, ಬೇಗ ಹಣ್ಣಾಗುತ್ತೆ ಅಂತ. ಆದರೆ ಅವ್ರ ಐಡಿಯಾನೇ ಚೆನ್ನಾಗಿ ವರ್ಕ್ ಆಗಿತ್ತು ಫ್ರೆಂಡ್ಸ್, ನನ್ನ ಐಡಿಯಾಕ್ಕಿಂತ. ನಾನು ಬರೀ ಕವರಲ್ಲಿ ಇಟ್ಟಿದ್ದೆ ಮತ್ತು ಅದೇನು ಹಣ್ಣಾಗಿರಲಿಲ್ಲ. ಅವರು ಕಟ್ಟಿಟ್ಟಿದ್ದಂಥ ಹಣ್ಣು ನೀಟಾಗಿ ಹಣ್ಣಾಗಿತ್ತು. ಅವ್ರು ಬಟ್ಟೆ ಸುತ್ತಿ ಕವರೊಳಗಡೆ ಇನ್ನೊಂದು ಇನ್ನೊಂದು ಬಟ್ಟೆ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಮಕ್ಕಳ ಟೀ ಶರ್ಟ್ ಇರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ನೀಟಾಗಿ ಕಟ್ಟಿಟ್ಟು ಸ್ವಲ್ಪ ಬೇಗನೆ ಹಣ್ಣಾಗುತ್ತೆ. ಇನ್ನು ಅದರೊಳಗಡೆ ಇನ್ನೂ ಒಂದು ಬಟ್ಟೆ ಇದೆ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ನಮಗಿದು ಓಪನ್ ಆಗೋಷ್ಟೊತ್ತಿಗೆ ಒಂದು ಕಾಲು ಗಂಟೆ ಆಗೋಯ್ತು. ಅವ್ರು ಹೆಂಗೆ ಯಾವುದಾದ್ರು ಟೆಕ್ನಿಕಲ್ ಕಟ್ಟಿಟ್ಟಿದ್ದಾರೆ. ಕ್ಯಾಮ್ರಾ ಸತ ಶೇಕ್ ಶೇಕ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಅದರೊಳಗಡೆ ಇನ್ನೊಂದು ಬಟ್ಟೆ, ಅವ್ರ ಟೆಕ್ನಿಕಲಲ್ಲಿ ಎರಡು ಹಣ್ಣು ಹಣ್ಣಾಗಿತ್ತು. ನಾನೊಂದು ನನ್ನ ಮಗ ಒಂದು ತಿನ್ಕೊಂಡ್ವಿ. ಸ್ವಲ್ಪ ಹಣ್ಣು ಗಿಣ್ಣಾದ್ರೂ ತಿನ್ನಲಿ ಅಂತ ಏನೇನೋ ಮಾಡಿ ಹಣ್ಣು ಸ್ವಲ್ಪ ಮೊಟ್ಟೆ ಎಲ್ಲ ರೂಢಿ ಮಾಡ್ತಾಯಿದ್ದೀನಿ. ಏನೂ ತಿಂತಾ ಇರಲಿಲ್ಲ. ಆ ಹಣ್ಣು ಸತ ತಿಂದಾದಮೇಲೆ ಸ್ವಲ್ಪ ಗುಡ್ ನೈಟು ರೆಡಿ ಮಾಡ್ಕೊಳ್ಳೋಣ ಅಂತ ನಾನು home made good night ready ಮಾಡಿದ್ನಲ್ಲ friends, ಅದು ಸತ ಇವಾಗ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಇಷ್ಟು ದಿನ ದೀಪ ಹಚ್ಚಿಡ್ತಾ ಇದ್ದೆ ಫ್ರೆಂಡ್ಸ್, ಇವಾಗ ಡೈರೆಕ್ಟಾಗಿ ಇದು ಗುಡ್ ನೈಟ್ ಕಾಯಿಲ್ ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೇ ಸೇರಿಸ್ಕೊತಾ ಇದ್ದೀನಿ. ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ಗುಡ್ ನೈಟ್ಗಿಂತನೂ ಸಖತ್ತಾಗಿ ವರ್ಕ್ ಆಯಿತು ಫ್ರೆಂಡ್ಸ್ ಈ ಲಿಕ್ವಿಡ್ ಮಾತ್ರ. ಒಂದು ಸೊಳ್ಳೆನೂ ಇರಲ್ಲ. ಒಂದು ಸತಿ ನೀವು ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್, ಅದನ್ನು ಒಂದು ಸತಿ ವೀಡಿಯೋ ನೋಡಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಸೊಳ್ಳೆ ಮಾತ್ರ ನಿಜವಾಗ್ಲೂ ಒಂದು ಇರಲ್ಲ. ಗುಡ್ ನೈಟ್ಗಾದರೂ 90 ರೂಪಾಯಿ ಕೊಡಬೇಕು ಫ್ರೆಂಡ್ಸ್, ಅದಕ್ಕೇನು 90 ರೂಪಾಯಿ ಸತ ಖರ್ಚಾಗಲಿಲ್ಲ, ಒಂದು 30 ರೂಪಾಯಲ್ಲೇ ಎಲ್ಲ ಮುಗ್ದೋಯ್ತು ಫ್ರೆಂಡ್ಸ್. ಎಣ್ಣೆಗೆ ಮಾತ್ರನೇ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ಯಾಕಂದರೆ ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಮನೆಯಲ್ಲೇ ಇರುತ್ತೆ, ಹಾಗಾಗಿ ಏನು ದುಡ್ಡೇನು ಜಾಸ್ತಿ ಖರ್ಚಾಗಲ್ಲ. ಗುಡ್ ನೈಟಿಗೆ 80 ರೂಪಾಯಿ ಒಂದು ರಿಫಿಲ್ ಆದರೂ ಒಂದು ವಾರನೂ ಬರೋಲ್ಲ. ಇದು ನಾವೇ ಹೋಮ್ ಮೇಡ್ ಮಾಡಿಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಒಂದು 100 ಕಾಲು ಲೀಟ್ರ್ ಎಣ್ಣೆ ತೊಗೊಂಬಂದರೆ ಒಂದು ತಿಂಗಳಂತೂ ಆಗೇ ಆಗುತ್ತೆ. ಮಾಡೋದು ತುಂಬ ಈಸಿ. ಅದಾದಮೇಲೆ ನಾನು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ನಮ್ಮ ಮನೇಲೆಲ್ಲ ರಿಫಿಲಿಗೆ ತುಂಬಿಟ್ಟು ನೀಟಾಗಿ ಒರೆಸಿ ತೋರಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಆಮೇಲೆ ಹಾಕ್ಬಿಟ್ಟು ಸತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಾನು ಸ್ವಿಚ್ಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye friends.